ನೈಸ್. ಎಲ್ಲರಿಗೂ ಕೂಡ ತುಂಬ ಹಾರ್ದಿಕವಾದಂತಹ ಸ್ವಾಗತ. ಆ ಒಂದು ನಿಮಿಷ, ಇವತ್ತು ಯಾರೆಲ್ಲ ಲೈವ್ ಅಲ್ಲಿ ಬಂದಿದ್ದೀರಿ ದಯವಿಟ್ಟು ಕೆಳಗಡೆಗೆ ಕಮೆಂಟ್ ಮಾಡಿ. ನಮ್ಮ ತರಗತಿಗಳಲ್ಲಿ ಅಂದರೆ ನಮ್ಮ ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸ್ತಾ ಇರುವ ಒಬ್ರು ಒಂದು ಸಾರಿ ಒಂದು ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ರು. ಅದು ಬಹುಶಃ ಕೆಲವಷ್ಟು ಜನಕ್ಕೆ ಇರುತ್ತೆ ಆ ಪ್ರಶ್ನೆ, ಹಾಗಾಗಿ ಇವತ್ತು ಅದನ್ನೇ ಸ್ವಲ್ಪ ಆರಿಸಿಕೊಳ್ಳೋಣ ಅಂತ ಅಂದ್ಕೊಂಡೆ ನಾನು. ಏನದು ಪ್ರಶ್ನೆ ಅಂದ್ರೆ, ಈ ಅತಿಯಾದ ಭಾವುಕತೆಯಿಂದ ಹೊರಗಡೆಗೆ ಬರುವುದು ಹೇಗೆ ಅಂತ. ಅಂದ್ರೆ ಈ ತುಂಬಾ ಭಾವುಕವಾದ ತಕ್ಷಣ ನಮ್ಗೇನು ತುಂಬಾ ಕಷ್ಟ ಆಗ್ಬಿಡುತ್ತೆ ಅನ್ನೋ ತರಹದ್ದು, ಅಥವಾ ಬೇರೆಯವರಿಗೆ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ ಅಂತನೋ ಏನೋ ಇರ್ಬೇಕು. ನನಗೆ ಏನ್ ಅನ್ನಿಸ್ತು ಆ ಬಗ್ಗೆ ಅಂತಂದ್ರೆ, ಈಗ ಅತಿಯಾದ ಭಾವುಕತೆ ಎನ್ನುವುದು ತಪ್ಪಲ್ಲ ಅಂತ. ಯಾಕೆ ಯಾಕೆ ಅಂದ್ರೆ ಈ ಅತಿಯಾದ ಭಾವುಕತೆ ಎನ್ನುವುದು ನಿಜವಾಗಿ ನಮ್ಮ ವ್ಯಕ್ತಿತ್ವದ ಒಂದು ದೊಡ್ಡ ಶಕ್ತಿ. ಯಾಕೆ ಅಂದ್ರೆ ಪ್ರಪಂಚದಲ್ಲಿ ನೋಡಿ ಯಾರೆಲ್ಲ ಏನಾದ್ರೂ ದೊಡ್ಡ ದೊಡ್ಡ ಸಾಧನೆ ಮಾಡಿದಾರಲ್ಲ, ಅವರೆಲ್ಲ ಆ ಭಾವುಕತೆಯ ಹಿಂದೆ ಹೊರಟೋದ್ರು. ಯಾವುದೇ ಫೀಲ್ಡ್ ತಗೊಳ್ಳಿ, ಈಗ ಆಧ್ಯಾತ್ಮಿಕತೆಯ ಕಡೆಗೆ ತಗೊಂಡ್ರೆ ಪರಮಹಂಸರಿದ್ದಾರೆ. ರಾಮಕೃಷ್ಣ ಪರಮಹಂಸರಿಗೆ ಆ ಕಾಳಿಯ ಬಗ್ಗೆ ತುಂಬಾ ಭಾವ ಬರೋದು, ಎಷ್ಟೊಂದು ಅಂದ್ರೆ ಅವ್ರು ಹತ್ತು ಕರೆದು ಎಲ್ಲ ಮಾಡೋರು. ಅದ್ರ ಹಿಂದೆ ಹೊರಟೋದ್ರು ಅವರು, ಕಾಳಿ ಸಿಗುವವರೆಗೆ ಬಿಡೋದಿಲ್ಲ ಅಂತ. ಕಾಳಿ ಸಿಕ್ಕದಾಗ ಆಯ್ತು ಕೊನೆಗೆ, ಅಲ್ವಾ? ಎಲ್ಲ ಎಲ್ಲ ಮಹಾತ್ಮರ ಲೈಫಲ್ಲಿ ನೋಡಿ ಅವರಿಗೆ ಒಂದು ಭಾವುಕವಾದ ಹುಚ್ಚು ಹಿಡಿದಿತ್ತು, ಅದಕ್ಕೆ ಅವರಿಗೆ ಏನೋ ಒಂದು ಸಿಕ್ತು ಅಲ್ವಾ? ಆರ್ಕಿಮಿಡಿಸ್ ಕಂಡುಹಿಡಿಯಲಿಕ್ಕೆ ಹೆಂಗ್ ಸಾಧ್ಯ ಆಯ್ತು ಅಂದ್ರೆ, ಅವನು ಎಷ್ಟು ಭಾವುಕನಾಗ್ಬಿಟ್ಟ ಅಂತಂದ್ರೆ ಅಲ್ವಾ, ಆ ಹೊತ್ತಿಗೆ ಅಂದ್ರೆ ಅಷ್ಟು ತೀವ್ರವಾಗಿ ಅವನಿಗೆ ಅದರಲ್ಲಿ ಭಾವನೆ ಬರುವಷ್ಟು ಆಳವಾಗಿ ಮುಳುಗಿದ್ದ ಅವನು ಅದರಲ್ಲಿ. ಎಡಿಸನ್ ಬಲ್ಬ್ ಕಂಡುಹಿಡಿಯುವಾಗ ಎಷ್ಟೊಂದು ಭಾವುಕವಾಗಿ ಅದನ್ನು ಹಿಂಬಾಲಿಸ್ತಾ ಇದ್ದ ಅವನು. ಭಾವುಕವಾಗಿ ಅಂದ್ರೆ ತೀವ್ರತೆ ಇತ್ತು ಅವನಲ್ಲಿ, ಇದಾಗ್ಲೇ ಬೇಕಪ್ಪ, ಹೇಗೆ ಹೇಗೆ ಏನು ಸಿಗದೆ ಇದ್ರು ಬಿಡ್ತಾ ಇದ್ದಿದ್ದಿಲ್ಲ ಅವನು. ಏನ್ ಆನ್ಸರ್ ಆನ್ಸರ್ ಇಲ್ಲ, ಆದ್ರೆ ಅವನು ಕೆಲಸ ನಿಲ್ಸೇ ಇಲ್ಲ. ಹಾಗೆ ಭಾವುಕತೆ ಅಂದ್ರೆ ನನ್ನ ಪ್ರಕಾರ ಆ ತೀವ್ರವಾದ ಬೆನ್ನಹತ್ತಿ ಕೆಲಸ ಮಾಡೋದು ಇದೆಯಲ್ಲ, ಆ ಭಾವುಕತೆ. ಆದ್ರೆ ತುಂಬಾ ಸಾರಿ ನಾವು ಭಾವುಕತೆಗೆ ಹೆದರ್ಕೊಳ್ಳೋದು ಯಾಕೆ ಅಂದ್ರೆ, ನಮ್ಮಲ್ಲಿ ನೂ ತುಂಬಾ ಜನರ ಬ ಮನಸ್ಸಿನಲ್ಲಿ ಭಾವುಕತೆ ಅಂದ್ರೆ ಬರೀ ನಕಾರಾತ್ಮಕ ಭಾವುಕತೆ ಮಾತ್ರ ಇದೆ. ಈಗ ನಕಾರಾತ್ಮಕತೆ ಭಾವುಕತೆ ಅಂದ್ರೆ ನಿಮ್ಮಲ್ಲಿ ಏನೋ ಒಂದು ಸಣ್ಣ ನೋವಿರುತ್ತೆ ಎಕ್ಸಾಂಪಲ್ಲು, ಅದನ್ನು ಯಾರೋ ಸ್ವಲ್ಪ ಟ್ರಿಗ್ಗರ್ ಮಾಡಿದ್ರು, ಏನೋ ಆ ವಿಷಯ ಮಾತಾಡಿದ ತಕ್ಷಣ ನೀವು ಜೋರಾಗಿ ಅದನ್ನು ದುಃಖವನ್ನ ಎಲ್ಲ ಹೊರಗಡೆಗೆ ತಂದ್ಕೊಂಡು ಅಳೋದಕ್ಕೆಲ್ಲ ಶುರು ಮಾಡ್ಬಿಡ್ತೀರಿ. ಅದರಿಂದ ಹೊರಗಡೆ ಬರೋಕ್ಕಾಗೋದಿಲ್ಲ, ಅದು ಅತಿಯಾದ ಭಾವುಕತೆ.
ಅಲ್ವಾ? ಆ ತರಹದ್ದು. ಅಥವಾ ಇನ್ಯಾರೋ ಏನೋ ಒಂದು ದುಃಖದ ಸಂಗತಿ ಹೇಳಿದ್ರು ಅವ್ರ ಲೈಫ್ದು, ನೀವು ಅವ್ರ ಜೊತೆಗೆ ತುಂಬಾ ಡೀಪ್ ಆಗಿ ಇನ್ವಾಲ್ವ್ ಆಗ್ಬಿಡ್ತೀರಿ. ಅದಕ್ಕೆಲ್ಲ ಏನಂತ ಕರೆಯೋದು? ಅತಿಯಾದ ಭಾವುಕತೆ ಅಂತ ಕರೀತಾರೆ. ಅಂದ್ರೆ ಈ ಕ್ವಶನ್ ಮೀನಿಂಗ್ ಅದು ನಕಾರಾತ್ಮಕವಾದ ಅತಿಯಾದ ಭಾವುಕತೆಯಿಂದ ಹೊರಗಡೆ ಬರೋದು ಹೇಗೆ ಅಂತ, ಅದು ಬೇರೋಣ. ಆದ್ರೆ ಮೊದಲನೇದಾಗಿ ನಾವು ಭಾವನೆಗಳ ಶಕ್ತಿಯನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂತ. ನಾವು ಭಾವನೆಗಳ ಶಕ್ತಿಯನ್ನ ಹಿಂಬಾಲಿಸಿಕೊಂಡು ಹೋದ್ರೆ ಲೈಫು ಆಕ್ಟಿವ್ ಆಗತ್ತೆ, ಪವರ್ಫುಲ್ ಆಗತ್ತೆ, ಅದೇ ಕರ್ಮಯೋಗ ಆಗತ್ತೆ. ಅದೇ ಕರ್ಮಯೋಗ ಅಂದ್ರೆ ಅದೇ ಹೆಂಗ್ರಿ ಅಂದ್ರೆ, ಹೌದು, ಯಾವಾಗ ಈಗ ಯಾವ್ದಾದ್ರು ಒಂದು ದೊಡ್ಡ ಗುರಿ ಹಿಡ್ಕೊಂಡು ಅದನ್ನ ನಮ್ಮ ಭಾವನೆಗೆ ತಗೊಂಡು ಅಲ್ವಾ, ಭಾವನೆಗೆ ತಗೊಂಡ್ರೆ ಅದನ್ನ ಹಿಂಬಾಲಿಸಿಕೊಂಡು ಹೋಗ್ತೀವಲ್ಲ, ಆವಾಗ ನಮಗೆ ಅದರಿಂದ ಏನೋ ರಿಸಲ್ಟ್ ಬರ್ಬೇಕಲ್ಲ. ಈಗ ಅದನ್ನು ಮಾಡುವುದೇ ರಿಸಲ್ಟ್. ನಿಮ್ಗೇನೋ ಒಂದು ಹುಚ್ಚು ಹತ್ತೋಗ್ಬಿಟ್ಟಿದೆ, ಒಂದು ಒಳ್ಳೇದೊಂದು ಏನೋ ಒಂದು ಅನಾಥಾಶ್ರಮ ಮಾಡ್ಬೇಕಂತ ಎಕ್ಸಾಂಪಲ್. ಆ ಈಗ ಆ ಅನಾಥಾಶ್ರಮದ ಹಿಂದೆ ನಿಜವಾಗಿಯೂ ಇರುವ ಶಕ್ತಿ ಯಾವ್ದು ಅಂದ್ರೆ ಭಾವನೆಯ ಶಕ್ತಿ. ಅದು ಕರ್ಮಯೋಗ, ಅವ್ರಿಗೇನ್ ಸ್ವಾರ್ಥನೂ ಇಲ್ಲ, ಅದೇನು ಇದು ಬರ್ಲಿ ಏನಿಲ್ಲ, ಒಟ್ಟು ಅದು ಮಾಡ್ಬೇಕಂತ ಮನ್ಸಿಗೆ ಬಂದೋಗಿದೆ. ಆ ಭಾವದ ಹಿಂದೆ ಹೊರಟು ಹೋದ್ರು ಆ ಭಾವದ ಶಕ್ತಿ ಮೊದಲು ಭಾವವಾಗಿದ್ದಿದ್ದು ಕೊನೆಗೆ ವಾಸ್ತವಿಕವಾಗಿ ಸಂಗತಿ ಆಯಿತು. ಅಂದ್ರೆ ವಾಸ್ತವಿಕವಾಗಿ ಭಾವ ಅನಾಥಾಶ್ರಮ ಹುಟ್ಟಿ ನಿಂತು ಬಿಡ್ತು. ಅದು ಅವರ ಲೈಫಲ್ಲಿ ಮಾಡಿದ ಒಂದು ದೊಡ್ಡ ಕರ್ಮ, ಅಂದ್ರೆ ಕರ್ಮಯೋಗ, ದೊಡ್ಡ ಸೇವೆ ಆಯ್ತು ಅದು ಭಗವಂತನಿಗೆ ಅಥವಾ ಸಮಾಜಕ್ಕೆ ಅಂತ. ಆ ಭಾವ ಇದೆಯಲ್ಲ ಅದು ಶಕ್ತಿ ಅಂತ. ಎಲ್ಲಿಗೆ ಯಾವ ವಿಷಯದಲ್ಲಿ ಭಾವ ಬರುತ್ತಲ್ಲ ಅದರ ಮೇಲೆ ಶಕ್ತಿನೋ ಅಥವಾ ಆ ಶಕ್ತಿಯನ್ನ ನಾವು ಒಳ್ಳೇದ್ ಮಾಡ್ಕೊಂಡ್ವೋ ಕೆಟ್ಟದ್ದಾಗಿ ಬಳಸ್ಕೊಂಡ್ವು ಅಂತ. ತುಂಬಾ ಸಾರಿ ನಮಗೆ ಆ ಭಾವ ಬರುತ್ತಲ್ಲ, ಆ ಭಾವವನ್ನ ಹಿಂಬಾಲಿಸಿ ಹೋಗದೆ ಇದ್ರೆ ಅದು ಶಕ್ತಿ ವೇಸ್ಟ್ ಆಗತ್ತೆ. ಅಂದ್ರೆ ಬಡ್ಡಿಂಗ್ ಬರ್ತಾ ಇದೆ ಒಳಗಡೆಯಿಂದ ಏನೋ ಮಾಡ್ಬೇಕು ಅನ್ನುವ ಭಾವ, ನಾವು ಆ ಭಾವವನ್ನ ಆ ಇನ್ನಷ್ಟು ಮತ್ತಷ್ಟು ಸಪೋರ್ಟ್ ಮಾಡದೇ ಇದ್ರೆ ಅದು ಹಿಂದೆ ಹೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಇನ್ನೊಂದ್ ತರಹ ಭಾವ ಹುಟ್ಕೊಳ್ಳುತ್ತೆ, ಅದನ್ನು ಸಪ್ರೆಸ್ ಮಾಡ್ತೀವಿ. ಸೊ ಆ ಲೈಫ್ ತುಂಬಾ ಮೀಡಿಯೋಕರ್ ಆಗಿ ನಡ್ಕೊಂಡು ಹೋಗುತ್ತೆ. ತುಂಬಾ ಜನಕ್ಕೆ ಹೀಗೆ ಅವರ ಭಾವನೆಗಳನ್ನ ಹಿಂಬಾಲಿಸುವ ಹುಚ್ಚಿಲ್ಲದೆ ಇದ್ದಿದ್ರಿಂದ ಲೈಫಲ್ಲಿ ತುಂಬಾ ಒಂದೇ ಮಟ್ಟದಲ್ಲಿ ಸಾಧಾರಣವಾಗಿ ನಡ್ಕೊಂಡು ಹೋಗ್ಬಿಡುವ ತರಹ ಆಗ್ತಿರುತ್ತೆ ನಮ್ಗೆಲ್ಲ. ಸೊ ಬೆಸ್ಟ್ ವೇ ಏನಪ್ಪಾ ಅಂದ್ರೆ ನಮ್ಮ ಭಾವನೆಗಳನ್ನ ಹಿಂಬಾಲಿಸಿ ಹೋಗ್ಬೇಕು. ಯಾವಾಗ ಈ ತರಹ ಶಕ್ತಿ ಕೊಡುವ ಭಾವನೆಗಳನ್ನ ಹಿಂಬಾಲಿಸಿ ಹೋಗ್ತೀವಲ್ಲ, ಆಗ ನಮ್ಮ ಶಕ್ತಿಯನ್ನ ಕಮ್ಮಿ ಮಾಡುವ ನಕಾರಾತ್ಮಕ ಭಾವನೆಗಳಿರುತ್ತಲ್ಲ, ಈಗ ಯಾರು ಏನ್ ಮಾತಾಡಿದ್ರು ಅತ್ತು ಬಿಡೋದು, ದುಃಖ ಬಂದ್ಬಿಡೋದು ಅಂತ ಭಾವನೆಗಳಿರುತ್ತಲ್ಲ, ಆ ಭಾವನೆಗಳೆಲ್ಲ ನ್ಯಾಚುರಲ್ ಆಗಿ ಕಮ್ಮಿ ಆಗ್ತಾ ಬರುತ್ತೆ.
ಅದಕ್ಕೆ ಅತಿಯಾದ ಭಾವುಕತೆಯಿಂದ ಹೊರಗಡೆ ಬರಲಿಕ್ಕೆ ಅತಿಯಾದ ಭಾವುಕತೆಯೇ ಮದ್ದು. ಅಂದ್ರೆ ಅತಿಯಾದ ಭಾವುಕತೆ ನಕಾರಾತ್ಮಕವಾಗಿ ಇಟ್ಕೊಂಡಿದ್ದೀವಲ್ಲ, ಅದರ ಬದಲು ಅತಿಯಾದ ಭಾವುಕತೆಯನ್ನ ಧನಾತ್ಮಕತೆಯ ಕಡೆಗೆ ತಿರುಗಿಸಬೇಕು. ನ್ಯಾಚುರಲ್ ಆಗಿ ನಮ್ಮ ಎನರ್ಜಿ ನೆಗೆಟಿವ್ ಕಡೆಯಿಂದ ಪಾಸಿಟಿವ್ ಕಡೆಗೆ ಶಿಫ್ಟ್ ಆಗತ್ತೆ. ಡೇ ಬೈ ಡೇ ನಮ್ಮ ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ. ಹಾಗೆ ನಾನು ಅವರಿಗೆ ಹೇಳ್ದೆ ನನ್ನ ಅನಿಸಿಕೆ ಅಂತ. ಅವ್ರಿಗೆ ಇಷ್ಟ ಆಯ್ತೋ ಇಲ್ವೋ ಗೊತ್ತಿಲ್ಲ, ನಿಮ್ಗೆ ಇಷ್ಟ ಆಯ್ತೋ ಇಲ್ವೋ ದಯವಿಟ್ಟು ಕಾಮೆಂಟ್ ಮಾಡಿ, ಓಕೆನಾ? ಸೊ ಒಂದು ಸ್ವಲ್ಪ ಹೊತ್ತು ಎಂದಿನಂತೆ ರಿಲ್ಯಾಕ್ಸ್ ಮಾಡಿಬಿಟ್ಟು ಮುಗಿಸೋಣ ಇವತ್ತು, ಓಕೆನಾ? ಜಸ್ಟ್ ಕಣ್ಣು ಮುಚ್ಕೊಳ್ಳಿ. ಒಂದೆರಡು ಮೂರು ಬಾರಿ ಸ್ವಲ್ಪ ಸುಖವಾದ ಆಳವಾದ ಉಸಿರಾಟ ಮಾಡಿ. ಹಾಗೆ ಸಮಾಧಾನವಾಗಿ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತುಕೊಂಡಿರಿ. ಈಗ ನೀವು ಯಾವಾಗಲಾದರೂ ಈ ತರಹ ಅತಿಯಾಗಿ ಭಾವುಕತೆಯಿಂದ ಕೂಡಿದ್ದ ಸಂಗತಿ ನೆನಪಿದ್ಯಾ ಅಂತ ನೋಡಿ. ತುಂಬ ಜಾಸ್ತಿ ಭಾವುಕವಾಗ್ಬಿಟ್ಟಿದ್ದು ನೆನಪಿದ್ರೆ ಆ ಭಾವವನ್ನು ತಂದುಕೊಳ್ಳಿ, ಈಗ ನೆನಪಿಗೆ ತಂದುಕೊಳ್ಳಿ. ಮತ್ತೆ ಅದನ್ನ ಯಾವ ತರಹ ನೀವು ಒಂದು ಪಾಸಿಟಿವ್ ಭಾವನೆಯಾಗಿ ಬದಲಿಸಬಹುದು ಅಂತ ನೋಡಿ. ಉದಾಹರಣೆಗೆ ನಿಮ್ಗೆ ಯಾವುದೋ ಒಂದು ಅವಮಾನದ ಸಂಗತಿ ನೆನಪಾಗಿದ್ರೆ ಅದನ್ನ ಒಂದು ಶಕ್ತಿಯುತವಾದ ಭಾವವಾಗಿ ಹೇಗೆ ಬದಲಿಸಬಹುದು ಅಂತ ನೋಡಿ. ಅಂದ್ರೆ ಈಗ ಆಗಿರುವ ಅವಮಾನಕ್ಕೆ ಹತ್ತು ಪಟ್ಟು ಸನ್ಮಾನವಾಗುವಂತಹ ರೀತಿಯಲ್ಲಿ ನಾನು ಮುಂದೆ ಬದುಕ್ತೀನಿ ಅನ್ನುವಂತಹದ್ದೊಂದು ಛಲ ಅಲ್ವಾ? ಹಾಗೆ ಮಾಡಿದ್ರೆ ಬದಲಾವಣೆ ಮಾಡಿದ ಹಾಗೆ, ಭಾವನೆಗಳ ಶಕ್ತಿಯನ್ನ ಧನಾತ್ಮಕವಾಗಿ ಬಳಸಿಕೊಂಡ ಹಾಗೆ.
ಹಾಗೆ ಆ ಭಾವವನ್ನ ಧನಾತ್ಮಕವಾಗಿ ಬದಲಿಸುವ ಒಂದು ಸಣ್ಣ ಪ್ರಯತ್ನ ಮಾಡಿ. Okay, thank you. ನಿಧಾನಕ್ಕೆ ಕಣ್ಣನ್ನ ಬಿಡಿ. ಸಾಧ್ಯವಾದರೆ ಕೆಳಗಡೆಗೆ ಕಾಮೆಂಟ್ ಮಾಡಿ, ನಿಮ್ಮ ನೆಗೆಟಿವ್ ಭಾವನೆಯನ್ನ ಧನಾತ್ಮಕ ಭಾವನೆಯಾಗಿ ಕನ್ವರ್ಟ್ ಮಾಡಲಿಕ್ಕೆ ನಿಮ್ಮ ಪ್ರಯತ್ನ ಸ್ವಲ್ಪ ಮಟ್ಟಿಗೆ ಸಾಧ್ಯವಾಯ್ತಾ ಅಂತ, ಆ ಥರ ಭಾವ ಬಂತ ನಿಜವಾಗಿಯೂ ನಿಮ್ಮಲ್ಲಿ ಅಂತ ಒಂದು ಸಣ್ಣ ಕಾಮೆಂಟ್ ಮಾಡಿ. ಬಂದರೆ ತುಂಬ ಸಂತೋಷ, ಬರದೇ ಇದ್ರೆ ನಾವು ಪುನರಾವರ್ತನೆ ಮಾಡೋದ್ರಿಂದ ಬರುತ್ತೆ. ಅಂದರೆ ನಮ್ಮ ಮನಸ್ಸಿಗೆ ಅಭ್ಯಾಸ ಮಾಡಿಸ್ಬಿಟ್ಟಿದೀವಲ್ಲ, ಅದನ್ನು ಚೇಂಜ್ ಮಾಡಿಸೋದ್ರಿಂದ ಬರುತ್ತೆ ಅಂತ. Thank you. So ಧನ್ಯವಾದಗಳು. ಮತ್ತೆ ನಾವು ಭೇಟಿಯಾಗೋಣ.